ಇವತ್ತು ವಿಷಯನ ತಾಯಿ ಶ್ರೇಷ್ಠ ಹೆಂಡತಿ ಶ್ರೇಷ್ಠ ಇಟ್ಟಾರೋ ಏನ್ ತಾಯಿ ಮೊದಲು ಹೆಂಡತಿ ಶ್ರೇ ಹೆಂಡತಿ ಮೊದಲು ತಿಟ್ಟಾರು?
ಏತಿ ಶ್ರೇಷ್ಠೋ ತಾಯಿ ಶ್ರೇಷ್ಠೋ ಅಂತಕ್ಕಂಥ ವಿಷಯ ಇಟ್ಟಾರ.
ಹಾ, ಮತ್ತೆ ನೀವು ಹೆಂಡತಿನೇ ಮೊದಲು ಅಂದ್ರ ಹೆಂಡತಿ ಹೆಂಗ ಹುಟ್ಟಿಳು? ಇಪ್ಪತ್ತು ವರ್ಷಕ್ಕ ತಾಯಿ ಹಂಗ ಹರ್ದಿ, ಎಂಬತ್ತು ವರ್ಷ ಹೆಂಡತಿ ಕೈ ಹಿಡ್ದಿ.
ಹೌದಾ?
ತಾಯಿ ಏನು ಮಾಡ್ಯಾಳ, ತಾಯಿ ಏನು ಮಾಡ್ಯಾಳ ಅಂತ ಕೇಳ್ತಿ. ಇವತ್ತು ನಿನ್ನ ರೊಕ್ಕ ರೂಪಾಯಿ ಎಲ್ಲರೇ ಹೋಯ್ತಂದ್ರ ನಾಳೆ ಗಂಟ ಕಟ್ಟಿ ತವ್ರ ಮನೆಗೆ ಹೋಗಕ್ಕೆ ಹ್ಯಾಂತಿ. ಈಗ ನಾ ಟೇಜ್ ಇಳಿದು ಬರ ಬರ ಇವ್ರು ಎಲ್ಲಾರು ನಮ್ಮ ಔದ್ಯಾರ ನಮ್ಮ ತಾಯಿ ಅಂತೇಳಿ ಕಾಲು ಹಿಡಿತನು.
ಹೌದು ಹೌದು ಹೌದು.
ನಿನಗ್ ಹಿಡಿತಾಕತ್ತೈತನ ನೀವ್ ಹಿಡಿತ ವಿಷಯಕ್ಕ.
ಏತ ಹಿಡಿಲ ಏನ್ರಿ ಊರ್ ದಾಟದ ಬಿರಿ ಆಕೈತಿ.
ಇವತ್ತು ಪಡಗಾನೂರ ಗುರುನಾಥ ಮಾಸ್ತರ್ ಅವರು, ಹಾಲಸಿರುಗುರು ಹಣಮಂತ ಮಾಸ್ತರ್ ಅವರು ವಿಷಯ ಮಾತಾಡಿದ್ರ ಆ ಅವ್ರಿಗೊಂದು ಮಾತೇನೋ ಮನುಷ್ಯ ಹೇಳ್ತಿದಂಗ ಕಾಣ್ತದ.
ಹೌದು ಹೌದು ಹೌದು. ಏನು
ಹಾ, ಆ ಹುಚ್ಚುಬಲ್ಲೆ ಅಂದ್ರಿ, ಹುಚ್ಚುಬಲ್ಲೆ ಅಂತಕ್ಕಂಥ ಮಾತ ಆ ಅಂದ್ರಿ ನೀವು ಗುರುಜಿ ಅವರ, ಇದು ಅವಾಚ್ಯ ಆಗ್ತದ.
ಹುಚ್ಚುದುಲಿ ಅಂದಿವ್ರಿ. ಹಾ ಹಾ
ನಾ ಯಾಕೆ ಮಾತಿಗೆ ಯಾವ ಸಂದರ್ಭಕ್ಕಾಗಿ ಅನ್ಬೇಕಾತಪ್ಪ ಅಂತಂದ್ರ, ಆ ನಮ್ಮ ಗುರುನಾಥ ಮಾಸ್ತರ್ ತಾವೆಲ್ಲ ಕೇಳಿದ್ರಿ.
ಹಾ ಹಾ ಹಾ
ಆ ಹೆಂಡತಿ ಮೊದಲು ತಾಯಿ ಮೊದಲು.
ಹೌದು.
ಇವತ್ತು ವಿಷಯನ ತಾಯಿ ಶ್ರೇಷ್ಠ ಹೆಂಡತಿ ಶ್ರೇಷ್ಠ ಇಟ್ಟಾರೋ ಏನ್ ತಾಯಿ ಮೊದಲು ಹೆಂಡತಿ ಶ್ರೇ ಹೆಂಡತಿ ಮೊದಲು ತಿಟ್ಟಾರು?
ಏತಿ ಶ್ರೇಷ್ಠೋ ತಾಯಿ ಶ್ರೇಷ್ಠೋ ಅಂತಕ್ಕಂಥ ವಿಷಯ ಇಟ್ಟಾರ.
ಹಾ, ಮತ್ತೆ ನೀವು ಹೆಂಡತಿನೇ ಮೊದಲು ಅಂದ್ರ ಹೆಂಡತಿ ಹೆಂಗ ಹುಟ್ಟಿಳು?
ಅದನ್ನೇ ಕೇಳಿದ್ವಿ ನಾವು.
ಇದರ ಸಂಬಂಧ ನಿಮ್ಗೆ ಹುಚ್ಚುಬುಲಿಗತ್ತೆ ಮಾತಾಡಿರಿ ಅಂತ ಹೇಳಿ ನಾನು.
ತಿಳಿದ ಮಾತಾಡ್ರಿ ಅಂತ ಹೇಳಿದ್ವಿ.
ಹಾ, ಇನ್ನೊಂದು ಮಾತೇನ್ ಹೇಳುದದ, ಇಪ್ಪತ್ತು ವರ್ಷಕ್ಕ ತಾಯಿದೆಲ್ಲ ಹಂಗ ಹರ್ದಿ.
ಹೌದು.
ಇದನ್ನ ಮಾತಾಡಕ್ ಇನ್ನೊಮ್ಮೆ ಹೇಳ್ತಾನೆ ಗುರುನಾಥ ಮಾಸ್ತರ್, ವಿಚಾರಣೆ ಮಾತಾಡು.
ಏನ್ರಿ ಅದು?
ಇಪ್ಪತ್ತು ವರ್ಷಕ್ಕ ತಾಯಿ ಹಂಗ ಹರ್ದಿ, ಎಂಬತ್ತು ವರ್ಷ ಹೆಂಡತಿ ಕೈ ಹಿಡ್ದಿ.
ಹೌದಾ?
ತಾಯಿ ಏನು ಮಾಡ್ಯಾಳ, ತಾಯಿ ಏನು ಮಾಡ್ಯಾಳ ಅಂತ ಕೇಳ್ತಿ. ಇವತ್ತು ನಿನ್ನ ರೊಕ್ಕ ರೂಪಾಯಿ ಎಲ್ಲರೇ ಹೋಯ್ತಂದ್ರ ನಾಳೆ ಗಂಟ ಕಟ್ಟಿ ತವ್ರ ಮನೆಗೆ ಹೋಗಕ್ಕೆ ಹ್ಯಾಂತಿ.
ಹೌದು, ಬಸ್ ಫ್ರೀ ಅದಾವ.
ಏ
ಹಾ, ಹಚ್ಚಳ ಬಾಯಿ.
ಇಲ್ಲಿ ಕೇಳಿ, ನಮ್ಮ ಐದಾರು ಕೂತಾರ, ನಮ್ಮ ಔದ್ಯಾರು ತಾಯಿದಾರು.
ಹೌದು.
ಮತ್ತೆ ಇನ್ನೊಂದು ಮಾತು ನಿಮ್ಗೆ ಹೇಳ್ತೇನೆ ನಾನು.
ಏನ್ರಿಪ್ಪ ಅದು?
ಎಷ್ಟು ಮಂದಿ ಎಲ್ಲ ನಮ್ಮ ಔದ್ಯಾರು ಯಾಕ ತಾಯಿಗೆ ಶ್ರೇಷ್ಠ ಅಂದಾರ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ವಸ್ತು ಅಂದಾರಂದ್ರ, ಈಗ ನಾ ಟೇಜ್ ಇಳಿದು ಬರ ಬರ ಇವ್ರು ಎಲ್ಲಾರು ನಮ್ಮ ಔದ್ಯಾರ ನಮ್ಮ ತಾಯಿ ಅಂತೇಳಿ ಕಾಲು ಹಿಡಿತನು.
ಹೌದು ಹೌದು ಹೌದು.
ನಿನಗ್ ಹಿಡಿತಾಕತ್ತೈತನ ನೀವ್ ಹಿಡಿತ ವಿಷಯಕ್ಕ.
ಏತ ಹಿಡಿಲ ಏನ್ರಿ ಊರ್ ದಾಟದ ಬಿರಿ ಆಕೈತಿ.
ಲೋಪಲ್ಲಿ ಅಂತ ಉಳಿ ಅದನ್ನೇ ಮಾಡ.
ಅದಕ್ಕೆ ಹೇಳುದು ತಾಯಿ ಅಂತಲ್ಲಿ ತಾಕತ್ತದ.
ಹೌದ್. ಹೌದ್.
ಯಾಕ ನಿನ್ ಹೆಂಡತಿ ಮನಿ ಬಿಟ್ಟು ಹೋದ್ರ ಎಲ್ಲನ್ನ ತಾಯಿ ಎಲ್ಲಾರು ಎಂತಾದ್ಯಾಕ ತಿನ್ವಾರ್ಯಾಕ ತಾಯಿಯಲ್ಲಿ ಎಂತ ಗುಣ ಅದ.
ಹೌದ್. ಹೌದ್. ಎಂತ ಗುಣ ಅದರಿಪ್ಪ?
ಒಬ್ಬಕ್ಕೆ ತಾಯಿ ಮೂರು ಮಂದಿ ಮಕ್ಕಳಿಗೆ ಬುತ್ತಿ ಕಟ್ಟು.
ದಿನ.
ಒಬ್ಬ ಮಗ ಡಾಕ್ಟರ್ ಇದ್ದ, ಒಬ್ಬ ಮಗ ವಕೀಲ್ ಇದ್ದ, ಒಬ್ಬ ಮಗ ಹೊಲದಾಗ ದುಡಿತಿದ್ದ, ರೈತಿದ್ದ.
ರೈತ.
ಮೂರು ಮಕ್ಕಳಿಗೆ ನನ್ನವ್ವ ತಾಯಿ. ಅದಕ್ಕೆ ಹೇಳ್ತಾರ, ಹೊಟ್ಟಿ ನೋಡಿ ಉಣಿಸ್ತಿದ್ದಳ ತಾಯಿ.
ರೊಟ್ಟಿ ಬುತ್ತಿ ಕಟ್ಟು ಉಣಿಸ್ತಿದ್ರು. ಹೌದ್.
ಮೂರು ಮಕ್ಕಳಿಗೆ ಬುತ್ತಿ ಕಟ್ಟಿದಳು ನನ್ನವ್ವ. ಡಾಕ್ಟರ್ಗೆ ಕಟ್ಟಿದಳು ಚಪಾತಿ ತುಪ್ಪ ಸಕ್ಕರೆ ಹಚ್ಚಿ ಡಬ್ಬ್ಯಾಗ ಎರಡೇ.
ಹೌದ್.
ಇದು ಡಾಕ್ಟರ್ನ ಊಟ.
ಇನ್ನು ವಕೀಲಂದು
ವಕೀಲಿಗೆ ಕಳಿಸ್ತಿದ್ಳು ಎರಡು ಬಾಳೆಕಾಯಿ ಎರಡು ಚಪಾತಿ.
ಏನದು? ಹೌದ್.
ಇದು ವಕೀಲನ ಬುತ್ತಿ.
ಇನ್ನು ರೈತಂದು
ಇನ್ನು ಹೊಲದಾಗ ದುಡಿತಿದ್ ನೋಡ್ರಿ ಪೈಲ್ವಾನ.
ಹೌದ್.
ಇವಾಗ ರಾತ್ರಿ ಉಳಿದದ್ದು ನಾಲ್ಕು ರೊಟ್ಟಿ ಹತ್ರ ನೋಡಿ ಮತ್ತೆ ನಾಲ್ಕು ರೊಟ್ಟಿ ಕೂಡಿಸಿ ಹತ್ತು ರೊಟ್ಟಿ ಹಸಿ ಖಾರ ಮೊಸರ ಪುಂಡಿ ಪಲ್ಯ ಮ್ಯಾಗ ಎರಡು ಹಿಡಿಕಾಯಿ ಅನ್ನ ಒಂದು ಸಣ್ಣ ಕಿಟ್ಲ್ಯಾಗ ಸಾರು ಕಳಿಸ್ತಿದ್ರು.
ಹೌದ್. ಮತ್ ಹೌದು ಹೌದು.
ಇಂಥ ಬುತ್ತಿ ರೈತಗೆ ಕಟ್ತಿದ್ರು ನನ್ನ ಅವ್ವ.
ಕಟ್ತಿದ್ರು. ಹೌದ್.
ಒಂದು ದಿವಸ ರೈತ ದುಡಿತಕ್ಕಂತವ ಮನೆಗೆ ಬಂದ ತಾಯಿ ಬುತ್ತಿ ಕಟ್ಟಾತಿದ್ರು.
ಬುತ್ತಿ ಕಟ್ಟುದು ನೋಡಿ ಏನಂತ?
ಮೂರು ಬುತ್ತಿ ಇಟ್ಟಿದ್ರು.
ಹೌದ್.
ಇವು ಸದ್ ನೆದ್ರ ಹೊತ್ತು ಯವ್ವ ಇದು ಯಾರ ಬುತ್ತಿ ಅನ್ನೋ, ಇದ ನಿಮ್ಮ ಅಣ್ಣಂದ ಡಾಕ್ಟರ್ಂದಪ್ಪ ಅಂದಳು.
ಹೌದು.
ಮತ್ತೆ ಇದು ಯಾರ ಬುತ್ತಿ? ಇದು ನಿಮ್ಮ ತಮ್ಮಂದ ವಕೀಲದಪ್ಪ ಅಂದಳು.
ಹೌದು.
ಮತ್ತೆ ಇವು ಶರ್ದಾಲ ಈ ರೊಟ್ಟಿ ಯಾರ್ದು ಅಂದವು. ಯಪ್ಪ ಇದು ನಿಂದ ಅಂದಳು.
ಹೌದು. ಹೌದು.
ನೋಡು ಮಗ ಅಂದ, ತಾಯಿ ಮ್ಯಾಗ ಸಂಶಯ ಮಾಡಿ ಮಗ ಅಂತಾನ,
ಏನಂತನ್ರಿಪ್ಪ? ಏನಂತಾನ?
ಯವ್ವ ನನಗ ಹಡ್ದ್ಯಾರ ಇಲ್ಲಿ ಅವ್ರಿಗ್ಯಾರ ಬಾಳೆಕಾಯಿ ತುಪ್ಪ ಸಕ್ಕರೆ ಕಟ್ಟಾತದಿ, ನನಗ ತಂಗಳ ರೊಟ್ಟಿ ಕಟ್ಟಾಕತ್ತಿ, ಈ ಬುತ್ತಿ ನನಗೆ ಇವತ್ತು ಬ್ಯಾಡ ಅಂದ.
ಹೌದು. ಹೌದು. ಹೌದು ಹೌದು.
ನನಗೂ ಬಾಳೆಕಾಯಿ ಚಪಾತಿ ಬುತ್ತಿ ಬೇಕಂದ,
ನಾಳಿಂದ ಬುತ್ತಿ ಬದಲಾಗಬೇಕು.
ನಾಳೆಯಿಂದ ಬುತ್ತಿ ಬದಲಾಗಬೇಕಂದ.
ಹೌದು.
ಆಯ್ತಪ್ಪ ನೀ ಹೇಳಿದ ಕಾಲಕ್ಕ ತಾಯಿ, ಯಾಕಂದ್ರ ತಾಯಿ ಮನಸ್ಸು ದೊಡ್ಡದದ, ಬುತ್ತಿ ಬದಲು ಮಾಡಿ ನಾಳೆಗೆ ತಗೊಂಡ್ಬರ್ತದ.
ಹೌದು.
ಮುಂಜಾನೆ ಎದ್ದು ಎತ್ತುಗೋಳ ಕೊಲ್ಲ ಕಟ್ಕೊಂಡು ಹೊಲಕ್ಕೆ ಹೋದ.
ಹೌದು.
ಹೊಲ ಎಲ್ಲ ಹರಿಗಿ ಎತ್ತುಗಳ ಗೆಳೆ ಎಲ್ಲ ಹೊಡೆದ, ಎತ್ತುಗಳಿಗೆ ನೀರು ಕುಡಿಸಿ ಗಿಡಕ್ಕೆ ಕೊಲ್ಲ ಹರಿದ ನೆಲ್ಲಿಗೆ ಕಟ್ಟಿ ತಾನು ಬಾವ್ಯಾಗ ಈಶಾಡಿ ಹಸದ ಹಲ್ಲು ಕಿಸದಿದ್ದ.
ಗಳೆ ಹೊಡೆದು. ಹೌದು. ಹೌದು.
ಇನ್ನು ನಮ್ಮವ್ವ ಬುತ್ತಿ ತರ್ತಲ್ಲ ಊಟ ಮಾಡ್ಬೇಕಂತೇಳಿ ಮಗ ಕೂತಿದ್ದ.
ಅವ್ ಬರ್ತೈತಿ ಬಾಳೆಕಾಯಿ ಚಪಾತಿ ಸಕ್ಕರೆ ತುಪ್ಪ ಇವತ್ತ.
ಹಾ, ಎರಡು ಚಪಾತಿ ಬಾಳೆಕಾಯಿ ತಗೊಂಡು ತಾಯಿ ಬಂದು ಡಬ್ಬ್ಯಾಗಿಂದ ಕೊಟ್ಟಳು.
ಹೌದು.
ಹಸದ ಹಲ್ಲು ಕಿಸದಿದ್ದ ಮಗ ಆ ಎರಡು ಚಪಾತಿ ಎರಡು ಸಣ್ಣ ಜವಾರಿ ಬಾಳೆಕಾಯಿ ತಿಂದ.
ಹೌದು.
ಇವಾಗ ಔಷಧ ತಗೊಂಡಂಗ ಆತಿ, ಅಲ್ಲೂ ಹತ್ತಲ್ಲಿ ನೀವು ಗುಳಿಗೆ ತಗೊಂಡಾಗ ಆಯ್ತು ಅವನಿಗೆ.
ಆ ಗುಳಿಗೆ ತಗೊಂಡಾಗ ಆತು. ಹೌದು.
ಯಾನು ಹೊಟ್ಟೆಲ್ ಚುರುಗುಡ್ಸೋದು ಕಡಿಮೆನೇ ಆಗೋತು.
ಹೌದು ಹೌದು.
ಯವ ಅಂದ ಅಲ್ಲೇ ಉದ್ದಕ್ಕೆ ಕಾಲಿಗೆ ಬಿದ್ದ.
ಏ ಏನತ್ತಾನ?
ನೀ ಯಾನು ಕಟ್ಟಿದ್ದ ಯವ್ವ, ನನ್ನ ಹೊಟ್ಟಿ ನೋಡಿ ನನ್ನ ದುಡ್ತ ನೋಡಿ ಏನ್ ಹತ್ತು ರೊಟ್ಟಿ ಪುಂಡಿ ಪಲ್ಯ ಕಟ್ಟಿಲ್ಲ ಯವ್ವ, ನನ್ ತಪ್ಪಾಗ್ಯದ ಅದೇ ಬುತ್ತಿ ಕಟ್ಟತ್ತಲ್ಲ ತಾಯಿಗೆ ಶರಣಾಗ್ಯಾನ.
ದಿನ ಬುತ್ತಿ ಕಟ್ತಿದ್ದ. ಹೌದು ಹೌದು ಹೌದು
ಈ ತಾಕತ್ತ ನನ್ನ ಅವ್ವನ ಹತ್ಯಕದ.
ಹೌದು.
ನೀ ಹೆಂಗ ಹೇಳಣ್ಣ, ಹ್ಯಾಂತ ಬಂದ ಪೆಟ್ಟಿಗೆ ಕಂಡೀಷನ್ ಮಾಡ್ಲತ್ತ, ಮನ್ಯಾಗ ನಾರೇ ಇರ್ಬೇಕು ಅಂದ, ಇಲ್ಲ ನಿಮ್ಮ ಅವ್ವಾರೇ ಇರ್ಬೇಕು, ನಾಳೆ ಹೊತ್ತು ಹೊಳೆದು ಹೊತ್ತುದಿ ಆಗೋದಕ್ಕ ನಿಮ್ಮ ಅವ್ವ ನನ್ನ ಕಣ್ಣಿಗೆ ಬೀಳುವಂಗಿಲ್ಲ ಅನ್ನೋ.
ಹೆಂಗ್ರಿಪ್ಪ? ಏನ್ರಿಪ್ಪ? ಏನತ್ತ? ಹೌದ್ ಹೌದ್. ಹಾ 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 ಹಾ.
ಇವ್ರು ಹ್ಯಾಂತಿ ಪಾರ್ಟಿ ಅವರು.
ಹೌದ್. ಮುಂದೆ ಏನಾಕದ?
ನಾಳೆ ನಸಿಕಿನ್ಯಾಗ ನಿಮ್ಮ ಅವ್ವ ನನ್ನ ಕಣ್ಣಿಗೆ ಬೀಳಂಗಿಲ್ಲ ಅಂದ್ಮೇಲೆ ತಾಯಿನ ಹೊರಗೆ ಹಾಕಿದ್ರು, ವರ್ಷದ ಮ್ಯಾಗ ಮಲಗ್ತಿದ್ರು.
ಹೌದ್.
ತಾಯಿಗೆ ನಿದ್ದೆ ಹತ್ತಿತ್ತು. ಇವ ಓದ್ ಎಲ್ಲರ ಈಕಿನ ಹೊಳಿಗೆ ಕಾಣಿಸ್ಬೇಕಂದ.
ಹಾ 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 ಹಾ.
ತಾಯಿನ ಹೊತ್ತುಕೊಂಡ ಹೊಳಿ ಒಳಗ ಒಗಿಬೇಕಂತೇಳಿ ತಗೊಂಡು ನಡೆದ.
ಹೌದ್.
ಓದ್ ಏನು ಮಾಡಿಪ್ಪ ಅಂದ್ರೆ ನಸಿಕಿನ್ಯಾಗ ತೀನಾಗಿತ್ತು ಬೆಳಗಿನ ಜಾವಕ್ಕ.
ಇದೇ ಟೈಮ್ ಆಗಿತ್ತು.
ಹಾ, ಇದೇ ಟೈಮ್ ಹೋದ ಹೊಳಿ ಒಳಗ ಒಗದ ಒಗದ ಗಡಬಡಿಸಿ.
ಹೌದು.
ಯಾಕಂದ್ರ ಎಲ್ಲಾರಿಗೂ ತಾಯಿ ಅಂತ ತಾಯಿ ಅಂತ ಹೆಚ್ಚಿನ ವಸ್ತು ಮತ್ತೊಮ್ಮೆ ಸಿಗಂಗಿಲ್ಲ.
ಇಲ್ಲ ಇಲ್ರಿಪ್ಪ, ಇಲ್ಲ.
ಹೊಳ್ಯಾಗ ಒಗದ ಗಡಬಡಿಸಿ ಬಂದ ತಾಯಿ ದಂಡ್ಯಾಗ ಬಿದ್ದು ಈ ಕಡೆ ಎದ್ದು ತೇಲ್ಕೊತ ಬಂದಳು. ಊರ್ ಹೊರಗ ಬಂದ ಹಣಮಪ್ಪನ ಗುಡಿಗೆ ಬಂದಳು.
ಹೌದು.
ತೋರ್ಸ್ಕೊಂಡು ಬಂದ ಹನುಮಪ್ಪನ ಗುಡಿಗೆ ಬಂದಳು. ಹನುಮಪ್ಪನ ಗುಡಿ ಹಿಂದ ಬಂದ ಕೊಂಡು ಕುಡ್ದವನು ನಾಲ್ಕು ಮಂದಿ ತುಡುಗರು ಬಂದ್ರು.
ದರೋಡೆಕೋರರು.
ದರೋಡೆಕೋರರು ಬಂದ್ರು. ಪಟ್ನ ಆ ಗುಡಿ ಹಿಂದ ಮೂರ್ತಿ ಹನುಮಪ್ಪನ ಮೂರ್ತಿ ಹಿಂದ ಹೋಗ್ಬಿಟ್ಲು ನನ್ನವ್ವ.
ಹೌದು.
ಮೂರ್ತಿ ಹಿಂದ ಹೋದ್ಲು. ತುಡುಗರು ಎಲ್ಲ ತುಡುಗು ಮಾಡ್ಕೊಂಡ್ ಬಂದ ಅದ ಗುಡಿಯಾಗ ಹನುಮಪ್ಪನ ಗುಡಿ ಮುಂದೆ ಕುಂತ ಪಾಲ ಹಚ್ಚತ್ತಿದ್ರು.
ಬಾಲ ಹಚ್ಕೊಳಕತ್ತು.
ಇದು ನನ್ನ ಪಾಲ್ ಅನ್ನೋರು ಈಕೆ ಆಯಿ ತಾಯಿ ಹ್ಞೂ ಮಾಡಕ್ ಹಿಂದ,
ಹೌದು
ಇದು ನನ್ನ ಪಾಲನವ, ಹ್ಞೂ ಅದು ನಿನ್ ಪಾಲ್ ಹಿಂಗ ಅನ್ನಕತ್ತು.
ಹೌದು
ಹನುಮಂತ ಮಾತಾಡತ್ತ ಅಂದ್ರು.
ಹೌದು
ಹನುಮಂತ ಮಾತಾಡತನ, ಬರೇ ನಾ ಒಟ್ಟ ಒಯ್ದು ಬೇಡ, ಅರ್ಧ ಪಾಲ ಹನುಮಂತ ಕೊಡೋಣ ಅಂದ್ರು.
ಹೌದು ಹೌದು ಹೌದು
ಯಾಕ ಅವನ ಮುಂದೆ ಪಾಲ ಮಾಡ್ಕೊಳತ್ತದು, ಹನುಮಂತ ಮಾತಾಡತನ, ನಮಗೂ ರಗಡ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಸಿಕ್ಕಾವು, ಅರ್ಧ ಪಾಲ ಹನುಮಂತ ಗಿಡನು ಅಂದ್ರು.
ಹೌದು.
ಇವ್ರು ಅರ್ಧ ಪಾಲ ಇಟ್ಟು ಪಾಲ ಹಚ್ಕೊಂಡು ಹೋದ್ರು. ಈಕೆ ಏನು ತಾಯಿನ ಹೋದ್ ಒಗದು ಬಂದಿದ್ರು ಹೊಳ್ಯಾಗ ಅರಿವೆಲ್ಲ ತೊಗಿದು ಅದ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಉಡ್ಯಾಗ ಹಾಕೊಂಡ್ರು.
ಹೌದು ಹೌದು.
ತೇಕ್ಯಾಡ್ಕೊತ ಮಗನ ಸಸಿ ಒಳ್ಳೆ ಅನ್ಕೋತ ತಾಯಿ ಮನೆಗೆ ಬಂದಳು.
ಓ ಓ ಹೌದು
ಬಂದ ಪೆಟ್ಟಿಗೆ ಯಾವ ಹೆಂಗ ಬಂದೇನು ಏನಿಲ್ಲಪ್ಪ, ನೀ ಒಗಿದು ಒಗದಿ ದಂಡ್ಯಾಗ ಒಗದಿ ಯಾಕೆ ಯಾನಾತ ನಾವು ಇದು ನೋಡಂದಳಕ್ಕೆ ಉಡಿ ಬಿಚ್ಚಿ ಶರ್ಗ ಬಿಚ್ಚಿ ಬೆಳ್ಳಿ ಬಂಗಾರ ರೊಕ್ಕ ನೋಡಿ ಮಗಂದ ಸೊಸಿದ ಹೆಂತಿದ ಕಣ್ಣು ಕೆಂಪಗದು ಎಲ್ಲಿದ ಅತ್ತಿ ಅಂದಳಕಿ.
ಹೌದು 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 ಹೌದು
ಮಗ ಕೇಳ್ತಾನೆ, ಎಲ್ಲಿದೇವ ಆಯ್ದನ್ನು ಏನ್ ಏನ್ ನೀ ಹೊಳೆಯಾಗ ಒಗದಿ ನೋಡಿಯಪ್ಪ, ಅಲ್ಲಿ ಏನು ಬಿದ್ದಿಲ್ಲ, ಬರೇ ಬೆಳ್ಳಿ ಬಂಗಾರ ರೊಕ್ಕ ಹತ್ತತ್ತಿತ್ತು, ನನಗೆ ಎಷ್ಟು ನೀಗ್ತತ್ಲ ವಯಸ್ಸಾಗ್ಯದ, ಅಟ್ಟೆ ತಗೊಂಡು ಬಂದೆಪ್ಪ ಅಂದಳಕಿ.
ಹೌದು ಹೌದು ಅಟ್ಟ. ಹೌದು ಹೌದು ಹೌದು.
ಇಟ್ಟ ತಗೊಂಡು ಬಂದ್ಯಪ್ಪ ಅಂತ ಹೇಳ್ತಂದಳು.
ಏನತ್ತಾಳ?
ಈಕೆ ಕಣ್ಣ ಕೆಂಪಗಾದು ಹ್ಯಾಂತಿವು.
ಗಂಡಿಗೆ ಏನ್ ಹೇಳ್ತಾಳ?
ನಾಳೆ ಯಾರು ಬೇಕಾದಾಗ ನಸಗಿನಾಗ ನಾನು ಹೋದ ನೀವು ಹೊಳಾಗ ಹೋಗಿದ್ದು, ಆಕಿಕ್ಕಿಂತ ಒಂದ್ ಸ್ವಲ್ಪ ದೂರ ಹೋಗಿದ್ದು ನನ್ನ.
ಆಕಿಕ್ಕಿಂತ ಒಂದು ಹೌದು ಹೌದು.
ಯಾಕ ನಿಮ್ಮ ವಯಸ್ಸಾಗ ದಂಡ್ಯಾಗ ಹೋಗಿದ್ರಿ, ತೊಳೆ ತಂದಾಳು.
ಹೌದು.
ನನ್ನ ಹೋದ ನಿಮ್ಮ ನೆಲೆ ಹರುವಟ್ಟು ನೀರ್ನ್ಯಾಗ ಹೋದ ಒಗಿರಿ, ನಾ ಬಾಳ ತರ್ತರು ನೀವು ದಂಡ್ಯಾಗಿರಕ್ಕಿರಿ ಅಂದಳ.
ಹೌದು. ಹೌದು ಹೌದು.
ಆ ಹೆಂಡತಿ ಮಾತು ಕೇಳಿ ಇವು ಗಂಡ
ಹಾ ಹಾ ಹಾ.
ಈಕೆ ಆಕಿ ನಿದ್ದೆ ಎತ್ತಾಗರೆ ಓದಿದ್ದ ತಾಯಿನ ಈಕೆ ಹತ್ತಿರಿಂದ ಕುಡ್ಕೋತ ಹೊಟ್ಟಾಳ ಹೆಗಲ ಮ್ಯಾಗ ಹೊಳಿಗೆ ನೋಡಿ ಹೆಂಡತಿ ಪಾಟೆ ಅವ್ರು ಹೆಂಡತಿ ಹೆಗಲ ಮ್ಯಾಗ ಕುಡ್ಸ್ಕೊಂಡು ಹೋದ ನೆಲೆ ಹರುವಟ್ಟು ನೀರ್ನ್ಯಾಗ ಹೋದ ಹೋಗದ.
ಹೌದು. ಹಾ. ಹೆಂಡತಿನ ಹೆಗಲ ಮೇಲೆ ಕುಣ್ಕೊಂಡು ಕೆಟ್ಟ ಕೆಟ್ಟ.
ಈಗ ಬರ್ತಾಳ, ಆಗ ಬರ್ತಾಳ, ಎಲ್ಲಿ ಬರ್ತಾಳೆ ಹೆಂಡತಿ?
ಹೌದು. ವಾತ
ನಿನ್ನ ಹೆಂಡತಿ ಶ್ರೇಷ್ಠ, ನನ್ನ ತಾಯಿ ಶ್ರೇಷ್ಠ.
ಅರಬ್ಬಿ ಸಮುದ್ರ ಕುದಾಳ.
ಯಾಕೆ ಹೇಳುದದ?
ಹೌದು.
ಜಗತ್ತಿನೊಳಗೆ ನೀವು ಏನೇ ಮಾಡ್ರಿ, ಹೆಚ್ಚಿನ ವಸ್ತು ತಾಯಿ.
ಹೌದು.
ಮತ್ತೊಂದು ಮಾತು ಹೇಳಿದ್ರು ಅವರು, ನಮ್ ಕಮಿಟಿ ಅವರು ಒಂದು ಮಾತು ಕೇಳಿದ್ರು.
ಏನ್ರಿಪ್ಪ? ಏನ್ರಿಪ್ಪ ಅದು?
ಆ ಕುಂತಿ ದೇವಿ ಒಂದು ಮಾತು ಹೇಳಿದ್ದೆ ನಾನು.
ಹೌದು.
ಕುಂತಿ ದೇವಿ ಮದುವೆಕ್ಕಿಂತ ಮೊದಲ, ಅಂದ್ರೆ ಮದುವೆ ಆಗಿ ತಕ್ಕಿದ, ಆದ್ರ ಗಂಡನ ಸಂಭೋಗಿಲ್ದ ಮದುವೆಕ್ಕಿಂತ ಮೊದಲು ಹುಟ್ಟಿದವ ಕರ್ಣ, ಆಮೇಲೆ ಹುಟ್ಟಿದವರು ಐದು ಮಂದಿ ಬ್ಯಾರೆ.
ಹೌದು. ಹೌದು. ಹೌದು.
ಅದಕ್ಕೆ ಹೇಳಿದ್ರವರು, ಆ ಕರ್ಣ ಕಿವಿಲೆ ಹುಟ್ಟ್ಯಾನ.
ಹುಟ್ಟ್ಯಾನ್ರಲ್ಲ.
ಹುಟ್ಟ್ಯಾನಿಲ್ರಿ? ನಾ ಈ ಮಾತು ಹೇಳಿ ಪಟ್ಟಿಗೆ ಯಪ್ಪ ಇದೇನು ಬ್ಯಾರೇನ ಕೇಳತ್ತಾನೆ ಅಂತಾರ ಅವ್ರು. ಆಯ್ತು, ಕರ್ಣ ಕಿವಿಲೆ ಹುಟ್ಟಿಲ್ಲ ನಂಗೆ ಏನ್ರ ಇದ್ದಾರ ನಿಮಗ ತಂದು ಹೇಳಿ.
ಹೌದು ಹೌದು ಹೌದು.
ಕರ್ಣ ಕಿವಿಲೆ ಹುಟ್ಟಿಲ್ಲ ನಂಗೆ ಏನಾರ ಇದ್ದಾರ ಗುರುನಾಥ ಮಾಸ್ತರ್ ಅವ್ರ, ನೀವು ತಂದು ಹೇಳ್ರಿ.
ಹೌದು. ಹೌದು ಹೌದು.
ಯಾಕ ಜಗತ್ತಿನೊಳಗ ಎಲ್ಲಾ ವಸ್ತುಗೆ ಎಲ್ಲಾ ಮಾಡ್ಲಕ್ ಬರ್ತದ ಕರೆ, ತಾಯಿನ ಮಾಡ್ಲಕ್ ಬರಂಗಿಲ್ಲ. ಇದು ನಿಮಗ ಇನ್ನೊಂದು ಬಹಳ ಎಚ್ಚರದ ಸಂದೇಶ ಕೊಡುದ.
ಹೌದು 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 ಹೌದ್ರಿಪ್ಪ.
ಯಾಕ ನೆಲ್ಲೂರ ನಿಂಬೆಕ್ಕ ಮಹಾತ್ಮರ ಮನೆಗೆ ಬಂದಾಗ ಊಟಕ್ಕೆ ನನಗೆ ನೀಡಬೇಕು ಇವತ್ತು ಮಡಿಲೆ ಮಾಡಿ ಅಂದಾಗ ಮನೆ ಸಾಸಿ ರಂಗ ಒಯ್ದು ಹೊಳೆ ನೀರು ತಂದು ಬ್ಯಾಳೆ ಹಕ್ಕಿ ಹುರ್ನ ಅರಿಯತ್ತಿದ್ರು.
ಹೌದು. ಹೌದು.
ಹುರ್ನ ಅರ್ದಿಂದೇನೋ ಹೋಳಿಗೆ ಮಾಡ್ಬೇಕತ್ತಿದ್ರು. ಹೊರಗಿನ ಮಗ ಬಂದು ಮಗ ಬಂದು ಹುರ್ನ ತಿನ್ನಕ ಕೈ ಹಾಕಿ ತಿಂತಿರ್ತದ.
ಏನ್ ಮಾಡ್ತಾನ? ಹೌದು.
ಮಾತು ಮರಿಗೆ ಉಣಿಸೋದು ಹುರ್ನ ತಿಂದೆಲ್ಲೋ ಅಂತೇಳಿ ಮಗಲಾಗಿರುವ ಒಣಕೆ ತಗೊಂಡ ಹುಡುಗನಿಗೆ ಬಡಿತಾಳ. ಮಗ ಸತ್ತು ಬೀಳ್ತಾನ.
ಹೌದು ಹೌದು ಹೌದು.
ಬಿದ್ದ ಮಗನಿಗೆ ದುಃಖ ಮಾಡಲು ಸಾವಿರ ಸಾಗರದಷ್ಟು ದುಃಖಿತ್ತು ಮಾಡಿದಾಗ ತಟ್ಟಿನಾಗ ಸುತ್ತಿ ಪಲಂಗ ಬಡ್ಡ್ಯಾಗ ಸರಿಸಳು ನನ್ನವ್ವ.
ಕರೆ. ಹೌದು ಹೌದು.
ಪಲಂಗ ಬಡ್ಡ್ಯಾಗ ಸರಿಸಿ ಅಡಿಗೆ ಮಾಡಿ ಮಾತ್ಮರಿಗೆಲ್ಲ ರೆಡಿ ಮಾಡಿದಳು.
ಹೌದು.
ಮಾತ್ಮರತ್ತಾರ, ನಿನ್ನ ಮಗನ ಕರಿ, ನಿನ್ನ ಮಗ ಇಲ್ಲ ನಾವು ಊಟ ಮಾಡಂಗಿಲ್ಲ ಅಂದ್ರು.
ಏನತ್ತ?
ಹೌದು.
ಯಾಕ ಅಂತ ಮಾತು ಮಡಗಿ ಈಕೆ ಯಾವಾಗ ತಾಯಿ ತನ್ನ ಮಗನ ಪರ ಇಲ್ಲದ ತ್ರಾಸ ಮಾಡ್ಕೊಲಾರ್ದ, ಒಂದ್ ಹನಿ ಕಣ್ಣೀರ್ ಹಾಕಲಾರ್ದ ಎಷ್ಟು ದುಃಖ ತಡ್ಕೊಂಡಳ, ಇಂಥ ಶಕ್ತಿ ಆ ತಾಯಿ ನಿಂಬೆವನ್ ಹತ್ಯಕ್ಕದ.
ಹೌದು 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 ಹೌದು
ತಾಯಿ ನಿನ್ನ ಮಗನ ಕರಿ, ನಿನ್ನ ಮಗನ ಜೋಡಿನೇ ನಾನು ಊಟ ಇಲ್ಲಂದ್ರೆ ಊಟ ಮಾಡಂಗಿಲ್ಲ ಅಂದ್ರೆ ಮಾತ್ಮರು ಸಂತರು ಅಂದ್ರು.
ಹೌದು
ಅವಾಗ ಇನ್ನೆಲ್ಲಿ ಮಗಾರಿ ಅಂತಂದ್ರು. ಇಲ್ಲ, ನಿನ್ನ ಮಗನ ಕರಿ ಹೊರಗೆ ಹೋಗಿ ಅಂತಂದ್ರು. ತಾಯಿ ಮಗನನ್ನು ಒದರಳು. ಮಗ ಆಡ್ಕೋತ ಹೆಂಗ ಓಣ್ಯಾಗಿಂದ ಬರ್ತಾನಲ್ಲ ಹಂಗ ಓಡ್ಕೋತ ಮಗ ಮನ್ಯಾಗ ಬಂದಾನ.
ಹೌದು ಹೌದು ಹೌದು
ಇಂಥ ಶಕ್ತಿ ಎಲ್ಲ ನಮ್ಮ ತಾಯಿಗಳ ಬಲ್ಲಿ ಅದ.
ಹೌದು ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ಏನು ನಿಮ್ಮ ಹೆಣ್ಣು ಮಕ್ಕಳು ಮತ್ತೇನು ಸಮುದ್ರಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೋ, ಏನು ಬೆಳ್ಳಿ ಬಂಗಾರ ತರ್ತೀರೋ?
ಸಂದಿಗೆ ಹೌದು ಹೌದು ಹೌದು
ಯಾಕಂದ್ರ ಹೆಂಡತಿ ಮಾತು ಕೇಳಿ ತಾಯಿನ ಹೊರಗಾಕಿ ತಾಯಿನ ಸುಮಾರು ಅಂತ ಹೇಳಿ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೌದು
ನಿಮ್ಮ ಜೀವನ ಪರ್ಯಂತ ಇರತಕ್ಕ ಆಕಿ ಒಪ್ಪ ತುಂಡಾಲ ಕರೆ ನಿಮಗ ತುಪ್ಪ ತಿನ್ಸಾಳ.
ಹೌದಾ
ಇದು ಲಕ್ಷ್ಯದಾಗಿರ್ಲಿ ನಿಮಗೆ ಮಾಹಿತಿ.
ಹೌದು ಹೌದು
ಆಕಿ ಗಂಜಿ ಉಂಡಾಳು.
ಹೌದು
ಎಷ್ಟೋ ಮಂದಿ ಅಪ್ಪಗಳನ್ನ ಕಳ್ಕೊಂಡಾರ.
ಹೌದು.
ಯಾಕ ಮಹಾತ್ಮರು
ಏನಂತ?
ಹಡದ ತಂದೆನ ಕಳ್ಕೊಂಡ್ರ ತಾಯಿಗಳಿದ್ರ ಮಕ್ಕಳ ಪರದೇಶ ಆಗಂಗಿಲ್ಲ.
ಹೌದು
ಅದೇ ತಾಯಿ ಸತ್ತ ತಂದೆ ಉಳಿದಂದ್ರ ಮಕ್ಕಳ ಪರದೇಶ ಆಗ್ತಾವ.
ಹೌದು ಹೌದು
ಯಾಕ ಗಂಡ ಸತ್ತರು ಅಪ್ಪಿಲ್ಲನ್ನು ಕೊರತೆ ಆಗಬಾರ್ದು, ಮಕ್ಕಳಿಗೆ ಊಟಕ್ಕೆ ಕೊಡೆ ಬಿಡಬಾರ್ದು.
ಹೌದು
ತಾವೊಪ್ಪತ್ತುಂಡ್ರ ಮಕ್ಕಳಿಗೆ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಮಾಯಲ್ಲಿ ಬಳಸಕ್ಕೆ ನನ್ನವ್ವ. ಅದಕ್ಕೆ ತಾಯಿ ಹೆಚ್ಚಿನ ಕೆಲವು.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ಈ ವಿಷಯ ಇರ್ತದ. ಇನ್ನ ನಾವು ಹದಿನೆಂಟರೊಳಗ ಅಧ್ಯಾತ್ಮದೊಳಗ ಮತ್ತ ಹಾಲು ಮತದೊಳಗ ಅವ್ರು ಕೇಳಿದ್ದು, ನಾ ಕೇಳಿರ್ತಕ್ಕಂಥ ಮೂರು ಪ್ರಶ್ನೆಗೆ ಅವ್ರೇನು ಉತ್ತರ ಕೊಟ್ಟಿಲ್ಲ.
ಹಾ ಹೌದು
ಕೊಟ್ಟಿರ್ತಕ್ಕಂಥ ಒಂದು ಉತ್ತರ ಬಿ ಕೂಡ ತಪ್ಪದ.
ಹೌದು.
ಆ ನಮ್ಮ ಕಮಿಟಿ ಅವರು ಅಂದ್ರೆ ಅವ್ರಿಗೊಂದು ಮಾತ,
ಏನ್ರಿಪ್ಪ ಅದು?
ಆ ಜೀವಕ್ಕ ಆ ಮುಕ್ತಿ ಆಗ್ಯದ ಅಂತ ಹೇಳಿನಿ. ಜೀವ ಆತ್ಮ ಎಲ್ಲ ಒಂದೇ ನಮ್ಮ ಹಿರಿಯರು ಕೇಳಿದ್ರು. ಅದಕ್ಕೆ ಬ್ಯಾರೇನೆ ಇಲ್ಲ, ಆತ್ಮ ಅಂತ ಮಾಸ್ತರ್ ಹೇಳಿದ ಅಂತಂದ್ರೆ. ಮತ್ ಜೀವಾತ್ಮ ಎರಡು ಕೂಡ, ಜೀವ ಪ್ಲಸ್ ಆತ್ಮ ಅದೇ ಜೀವಾತ್ಮ.
ಹೌದು
ಮತ್ ಇದ್ರಾಗ ಏನು ಬೇರೆ ಅದ ನಿಮ್ಮದು?
ಹೌದು
ಅದಕ್ಕ ನಾ ಏನ್ ಹೇಳಿದ್ಯಾ, ಪ್ರತಿಯೊಬ್ಬರು ಮಹಾತ್ಮರು ಶರಣರು ಸಂತರು ಈ ಮಣ್ಣಿನ ಶರೀರಕ್ಕ ಹುಟ್ಟೈತಿ ಸಾವೈತಿ.
ಹೌದು.
ಈ ಮಣ್ಣಿನ ಶರೀರಕ್ಕ ಹುಟ್ಟದ ಸಾವದ, ಕರೆ ಆತ್ಮ ಶರೀರದೊಳಗ ಬಂದು ಕೂಡ್ತದ.
ಹುಟ್ಟದ ಸಾವದ,
ದೇಹ ತೀರಿದ ಮೇಲತ್ತ ಈ ಮಣ್ಣ ಆದ ಮೇಲತ್ತ ಮತ್ತ ಆತ್ಮ ಕಡೆಕಾಗ್ತದ.
ಅದು ಹುಟ್ಟು ಇಲ್ಲ ಸಾವು ಇಲ್ಲ.
ಹುಟ್ಟು ಇಲ್ಲ ಸಾವು ಇಲ್ಲ. ಹಿಂಗ ಮಹಾತ್ಮರು ಹೇಳ್ತಾರ. ಮೋಕ್ಷ ಎದಕ್ಕಾಗ್ತದ? ಏನು ಮೋಕ್ಷ ಆಗ್ಯದನೋ ಇಲ್ಲೋ?
ಏನು ಇಟ್ಟೇ ಕೇಳಿದ್ವಿ ನಾವು.
ಅದಕ್ಕ ಅವ್ರ ನಾವು ಕೇಳಿರ್ತಕ್ಕಂತ ಮೂರು ಪ್ರಶ್ನೆ ಉತ್ತರ ನಮ್ಮ ಕಮಿಟಿ ಅವರು ನೋಡ್ಕೋಬಹುದು.
ಹೇಳ್ಬಿಡ್ರಿ ನಾ ತಗೊಂಡು.
ಮುಕ್ತಿ ಎಂದರೆ ಸತ್ತ ಮೇಲೆ ಬೇರೆ ಲೋಕದಲ್ಲೆಲ್ಲೋ ಅನುಭವಿಸುವಂತ ಸುಖ ಎಂದು ಅನೇಕರು ಭಾವಿಸಿಕೊಂಡಿದ್ದಾರೆ.
ಹೌದು
ಈ ಭಾವನೆ ಸರಿಯಲ್ಲ. ಮುಕ್ತಿ ಈ ಲೋಕದಲ್ಲಿಯೇ ಇಲ್ಲ. ಬದುಕಿರುವಾಗಲೇ ಅನುಭವಿಸುವಂತ ಬ್ರಾಹ್ಮಿ ಸ್ಥಿತಿ, ಎಲ್ಲೋ ಯಾವಾಗಲೂ ಅನುಭವಿಸುವಂತ ಸ್ಥಿತಿ ಅಲ್ಲ. ಮುಕ್ತಿ ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಮುಕ್ತಿ ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಮುಕ್ತಿ ಪ್ರಕೃತಿ ಸಿಗಬೇಕಾದದ್ದು ಜೀವಕ್ಕಲ್ಲ.
ಹೌದು
ಇದು ಮುಕ್ತಿ ಅಂತಕ್ಕಂಥದ್ದು ಇರುತ್ತಕ ಏನು ಮನಸ್ಸಿಗೆ ಅನುಭವಿಸ್ತಿಲ್ಲ, ಅದೇ ಮುಕ್ತ, ಅದೇ ಶಾಂತ. ಇದು ನಿಮಗೆ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಉತ್ತರ.
ಹೌದು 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 ಹೌದು. ಜ್ಞಾನ ಸಿಂಧು ಇದನ್ನ ಓದ್ಬೇಕಾದ್ರೆ ಗೊರತಂದ ಕೂತು ಓದ್ಬೇಕ.
ಇನ್ನ ಹದಿನೆಂಟರೊಳಗೆ ಒಂದು ಪ್ರಶ್ನೆ ಕೇಳಿದ್ದೆ. ಆಲದ ಮರದ ರೂಪದಲ್ಲಿ ಇದ್ದಿರ್ತಕ್ಕಂಥ ಒಬ್ಬ ತನ್ನ ನೆರಳಿಗೆ ಬಂದಿರ್ತಕ್ಕಂಥ ನೆರಳನ್ನ ಆಶಿಸಿ ಬಂದಿರ್ತಕ್ಕಂಥವ್ರನ್ನೆಲ್ಲರನ್ನು ಏನ್ ಮಾಡ್ತಾನಪ್ಪ ಅಂದ್ರ ಕೊಂದು ತಿಂದು ಹಾಕ್ತಿರ್ತಾನು ಅಂತಕ್ಕಂಥದ್ದು. ಇದು ಹದಿನೆಂಟರಾಗ ನಿಮಗ ಪ್ರಶ್ನೆ ಕೇಳದ. ಇದು ಬ್ರಹ್ಮ ಪುರಾಣ ಆ ದೊಳಗಿರ್ತಕ್ಕಂಥ ಪ್ರಶ್ನೆ. ಆಲದ ಮರದ ರೂಪದಲ್ಲಿ ಇದ್ದ ಇದ್ದವನು ಅಶ್ವತ್ಥಾಸೂರನು.
ಹಾ,
ಯಾರಂದ್ರ ಅಶ್ವತ್ಥಾಸೂರ ಆಲದ ಮರ ರೂಪದೊಳಗಿದ್ದ. ಅವನ ನೆರಳಿಗೆ ಬಂದವರಿಗೆ ಅವ ಏನ್ ಮಾಡ್ತಿದ್ದಪ್ಪ ಅಂತಂದ್ರ ತಿಂದ ಹಾಕ್ತಿದ್ದ. ಇದನ್ನ ಕಮಿಟಿ ಅವರು ಆ ಈ ಪ್ರಶ್ನೆ ಉತ್ತರನ ನೋಡ್ಕೋಬಹುದು. ಓರಿ ಏನ್ ಟೈಮಿಂಗ್ ರೀ? ಹಲೋ ರೀ,
ಟೈಮಿಂಗ್ ಎಷ್ಟಾಗೈತಿ ಅಂತ ಕೇಳತ್ತಾರ ಅವ್ರು ಫೋನ್ದಾಗ.
ಟೈಮಿಂಗ್ ರೀ.
ನಾಲ್ಕು ಹೊತ್ತಾಗೈತ್ರಿ ಟೈಮಿಂಗ್.
ಇನ್ನ ಇನ್ನೊಂದು ಏನು ಪ್ರಶ್ನೆ ಅವರಿಗೆ ಕೇಳದಪ್ಪ ಅಂತಂದ್ರೆ ಎಲ್ಲಣ್ಣ, ಹಾಲು ಮತದೊಳಗ ಒಬ್ಬ ಹೆಣ್ಣು ಮಗಳಿಗೆ ತ್ರಾಸ ಬಂದಿರ್ತದ.
ಹೌದು
ಆಕೆ ಒಬ್ಬ ಮಹಾಪುರುಷನನ್ನ ಕೂಗುತ್ತಾಳ, ತನ್ನ ಹೆಗಲ ಮೇಲೆ ಇರ್ತಕ್ಕಂತ ಕಂಬಳಿಯನ್ನ ಹಾರಿಸ್ತಾನ, ಆಕೆ ಸಂಕಟ ದೂರ ಮಾಡ್ಯಾನ. ಆ ಮಹಾತ್ಮನ ಹೆಸರೇನು ಮತ್ತ ಆ ತ್ರಾಸ ಬಂದಿರ್ತಕ್ಕಂತ ಹೆಣ್ಮಗಳ ಹೆಸರೇನು?
ಹೌದು.
ಆ ತ್ರಾಸ ಬಂದಿರ್ತಕ್ಕಂತ ಹೆಣ್ಮಗಳು ತಮ್ಮ ಗಾಂಡ ಮನೆಗೆ ಏನಾಗಿರ್ತದಪ್ಪ ಅಂದ್ರೆ ಅಲ್ಲಿ ಸಮೀಪದಲ್ಲಿ ಇರ್ತಕ್ಕಂಥದಕ್ಕ ಬೆಂಕಿ ಬಿದ್ದಿರ್ತದ.
ಹೌದು.
ಆ ಹೆಣ್ಮಗಳ ಹೆಸರು ಏನಂತಂದ್ರ ಜನಾಬಾಯಿ.
ಹೌದು.
ಜನ ಜನಾಬಾಯಿ ಅಂತಕ್ಕಂತ ಹೆಣ್ಮಗಳು ಯಾರನ್ನ ಕೂಗ್ತಾಳಪ್ಪ ಅಂತಂದ್ರ ಸಂತ ಬಾಳು ಮಾಮನ ಕೂಗುತ್ತಾಳು.
ಹೌದು ಹೌದು.
ಬಾಳು ಮಾಮನ ಕೂಗುತ್ತಾಳು. ಬಾಳು ಮಾಮ ಎಷ್ಟಪ್ಪ ಅಂದ್ರೆ ಅಲ್ಲಿಂದ ಹತ್ತು ಹದಿನೈದು ಕಿಲೋಮೀಟರ್ ದೂರ ಇರ್ತಾನು, ಬ್ಯಾರೆ ಊರಾಗಿರ್ತಾನ ಕರೆ.
ಹೌದು ಹೌದು.
ಈಕೆ ಕೂಗು ಕೇಳಿ ಪೆಟ್ಟಿಗೆ ತನ್ನ ಹೆಗಲ ಮ್ಯಾಗಿನ ಕಂಬಳಿ ಹಾರಿಸ್ತಾನ. ಆ ಕಂಬಳಿ ಹೊತ್ತಿ ಉರದ ಅಲ್ಲಿ ಬೆಂಕಿ ಆರ್ತದ.
ಹೌದು ಹೌದು.
ಇದು ನಿಮಗೆ ಹಾಲು ಮತದೊಳಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಇದನ್ನು ಕೂಡ ಕಮಿಟಿಯವ್ರ ಕೈಯಾಗ ಬುಕ್ ಕೊಡ್ತಾನೆ.